Chandrachud Shivashankara Parvati
Ramana ನಿನಗೆ ನಮೋ
ನಮೋ. ಸುಂದರತರ ಪಿನಾಕಧರ ಹರ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾಧರ ಗಜ ಚರ್ಮಾಂಬರಧರ
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಗಳೊಳು ಭಸ್ಮ ರುದ್ರಾಕ್ಷವ ಧರಿಸಿದ, ಕೊರಳೊಳು ಭಸ್ಮ ರುದ್ರಾಕ್ಷವ ಧರಿಸಿದ ಪರಮ ವೈಷ್ಣವನು ನೀನೇ. ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೇ.
ಚಂದ್ರಚೂಡ ಶಿವಶಂಕರ ಪಾರ್ವತಿ
ರಮಣ ನಿನಗೆ
ನಮೋ ನಮೋ. ಶಂಭೋ ಶಂಕರ ಗೋವಿಂದ
ಗೋವಿಂದ. ಜೈ ಅರುಣಾಚಲೇಶ್ವರ. ಸೊ ಈ ರೀತಿಯಾಗಿ ಶಂಖನಾದವನ್ನು ಮಾಡ್ತಾರೆ ಭಕ್ತರು. ಸ್ವಾಮಿ ಆದಷ್ಟು ಬೇಗ ನಮಗನುಗ್ರಹಿಸಲಿ ಅಂತನ್ನುವಂತಹ ಪ್ರಾರ್ಥನೆಯೊಂದಿಗೆ. ಸೊ ಎಷ್ಟು ವಿಶೇಷ, ಎಷ್ಟು ವಿಶೇಷ ಈ ಶಿವನ ಆರಾಧನೆ, ಭಕ್ತಿ, ಇದರ ಭಾವ ನೋಡಲಿಕ್ಕೆ ಎರಡು ಕಣ್ಣು ಸಾಲುವುದಿಲ್ಲ. ಸವರ್ತ ಸವರ್ತ ನಮಸ್ತೆ ಮಾಡಮ್ಮ. ಸವರ್ತ ನಮಸ್ತೆ ಮಾಡು, ನಮಸ್ತೆ ಮಾಡು, ಅಲ್ಲಲ್ಲಿ ನಮಸ್ತೆ ಮಾಡು, ಲಘು ಮಾಡು, ನಮಸ್ತೆ ಮಾಡು, ಗೋ ನಮಸ್ತೆ ಮಾಡು ಲಘು. ಸರ್ವಾರ್ಥಗ ಇದೊಂದು ಅಡ್ಗೆ ಸಾಮಾನು ತೊಗೊಂಡ್ವಿ ನೋಡ್ರಿ, ಎಷ್ಟು ಚಂದ ಅದ. ಸವರ್ತ ಏನದು? ಪಕ್ಷಿ. ಏನು ಸವರ್ತ ನೀ ಮಾಡ್ತಿ? ಹಾಂ ಮಾಡು ಮಾಡು.
ಅವ್ರ ರೊಕ್ಕ ಕೊಡ್ರಿ ಅವ್ರಿಗೊಂದು.
ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ.